Pooja.
ಅಲ್ಲೇ ಒತ್ತು.
ಫೋನ್ ನಂಬರ್ ಬರಾಗಿಲ್ಲ. ಇನ್ನೂ ನಾವು ಈಗ ನಂಬರ್ ಚಾರ್ಜ್.
ಅಲ್ಲಿ ಇರ್ತೈತೆ ಚಾರ್ಜರ್ದೆಲ್ಲ. ಆಗ ಇದ್ರಾಗ ಇರ್ತೈತೆ ಬಸ್ನ್ಯಾಗ. ಚಾರ್ಜರ್ ನೆನಪು ಇಟ್ಕೊ.
ನಮ್ಮಲ್ಲಿ ಇಷ್ಟಿದೆ ಸಾಮಾನು, ಬ್ರಷ್ ಎಲ್ಲ.
ಅದು ನಿಮ್ಮ ಮನೆ, ಇದು ನಮ್ಮ ಮನೆ.
ಗೊತ್ತು.
ಗೊತ್ತಿದ್ರೆ ಏನಕ್ಕೆ ಕೇಳ್ತಿದ್ದೀಯ?
ನಾ ಯಾಕೆ ಹೇಳಿ ಎತ್ಕೊಂಡು ಬರಲ್ಲ ಅಂದ್ರೆ ಏನೂ ಮಾಡಲ್ಲ, ಇಲ್ಲಿ ಬರ್ತೀನಲ್ಲ, ನಂಗೆ ಗೊತ್ತಿಲ್ಲ.
ನೀನು ಪರಿಚಯ ಆಗ್ತೀಯ ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಕೇಳ್ತಾನೆ ಇದ್ದೆ ಇವ್ರನ್ನ. ಪಾಪ ಅವತ್ತು ಇವತ್ತು ಮಧ್ಯಾಹ್ನದಾಗ ಹೋಗಿದ್ವಲ್ಲ, ಅಲ್ಲಿ ತೊಗೊಂಬಂದಿದ್ವು. ಅವೆಲ್ಲ ಡಸ್ಟ್ಬಿನ್ಗೆ ಒಗ್ಯಾತಿದ್ರು ಅವ್ರು. ನಾವು ತೊಗೊಂಬಂದ್ವಿ ಅವನ್ನೆಲ್ಲ ಒಂದೊಂದು ಎತ್ತಾಕೊಂಡು ಎತ್ತಾಕೊಂಡು ಕಿಸೆದಾಗ ಇಟ್ಕೊಂಡ. ಅವ್ರೇನೂ ಅನ್ಲೇ ಇಲ್ಲ. ಸುಮ್ಮ ರಾಜಾರೋಷವಾಗಿ ತೊಗೊಂಬಂದ್ವಿ. ಡಸ್ಟ್ಬಿನ್ಗೆ ಹಾಕತ್ತಿದ್ರು ಅವರು.
ಮತ್ತು ಬೇಕು.
ಏನು ಬೇಕು?
ಮಾಡಬೇಕು.
ಯುಕ್ತೇಶ್, ನಿನ್ನ ಬ್ಯಾಂಗಲ್ ತಗೋ.